ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
Vote ಚೋರಿ ಅಭಿಯಾನ ಮೂಲಕ ಮತಗಳ್ಳತನದ ಆರೋಪ ಮಾಡಿದ ಬಗ್ಗೆ ದೇಶದಲ್ಲಿ ಜಾಗೃತಿ ಅಭಿಯಾನ ಮಾಡುತ್ತಿರುವ ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ಬಗ್ಗೆ ಶಿವಮೊಗ್ಗ ನಗರ ಶಾಸಕ ಎಸ್ಎನ್ ಚನ್ನಬಸಪ್ಪ ಕಿಡಿಕಾರಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದ ಚನ್ನಬಸಪ್ಪ, ಮೊದಲು ಎಐಸಿಸಿ ನಾಯಕ ರಾಹುಲ್ ಗಾಂಧಿ ಅರೆಸ್ಟ್ ಆಗಬೇಕು. ರಾಹುಲ್ ಗಾಂಧಿಗೆ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು. ಅವರು ಕೇಂದ್ರದ ಚುನಾವಣಾ ಆಯೋಗಕ್ಕೆ ಪ್ರಶ್ನೆ ಮಾಡಿ ದಾಖಲೆ ನೀಡಬೇಕು. ಆದರೆ ಅದನ್ನ ಬಿಟ್ಟು ಕೇವಲ ಬಿಜೆಪಿ ಮೇಲೆ ಆರೋಪ ಮಾಡ್ತಿದ್ದಾರೆ. ಸಂವಿಧಾನಬದ್ಧವಾಗಿರುವ ಚುನಾವಣಾ ಆಯೋಗದ ಬಗ್ಗೆ ಪದೇ ಪದೇ ದೂರ್ತಿದ್ದಾರೆ. ಯಾರು ಮತಗಳ್ಳತನ ಮಾಡಿದ್ದಾರೆಂದು ತಾಕತ್ತಿದ್ರೆ ಮಗನೇ ಕಂಪ್ಲೇಂಟ್ ಕೊಡು. ಮತಚೋರಿ ಮತಚೋರಿ ಎಂದು ಕೇಳಿ ಕೇಳಿ ಸಾಕಾಗಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ನಿಂದ ಎಷ್ಟು ಜನರು ಗೆದ್ದಿದ್ದಾರೋ ಅವರೆಲ್ಲ ಮತಗಳ್ಳತನ ಮಾಡಿದ್ದಾರಾ? ಮತದಾರರಿಗೆ ಈ ಮೂಲಕ ಅಪಮಾನ ಮಾಡಲು ಬದುಕಿದ್ದೀರಾ? ಕಾಂಗ್ರೆಸ್ಗೆ ವೋಟ್ ಹಾಕಿದ ಮತದಾರರಿಗೆ ಅವಮಾನ ಮಾಡ್ತಿದ್ದೀರಾ? ವಾಕ್ ಸ್ವಾತಂತ್ರ್ಯವಿದೆ ಎಂದು ಮನಸ್ಸಿಗೆ ಬಂದಂತೆ ಮಾತನಾಡಿದ್ರೆ ಜನರು ಕಪಾಳಕ್ಕೆ ಹೊಡೆಯುತ್ತಾರೆ ಎಂದು ಶಾಸಕ ಚನ್ನಬಸಪ್ಪ ಕೆಪಿಸಿಸಿ ಮುಖಂಡ ರಾಹುಲ್ ಗಾಂಧಿ ವಿರುದ್ಧ ಕಿಡಿಕಾರಿದರು.
ನಿಜವಾಗ್ಲೂ ಆಗಬೇಕಾದಂಥ ಕೆಲಸ ಯಾವುದು ಗೊತ್ತೇನು? ರಾಹುಲ್ ಗಾಂಧಿಯವರನ್ನು ಬಂಧನ ಮಾಡಿ. ಯಾಕೆ ಬಂಧಿಸಬೇಕು ಅವರನ್ನು ಅಂತ ಹೇಳಿದ್ರೆ, ಸಂವಿಧಾನಬದ್ಧವಾಗಿರುವಂಥ ಒಂದು ಚುನಾವಣಾ ಆಯೋಗ, ನಮ್ಮ ಇಡೀ ವ್ಯವಸ್ಥೆ ಅದು. ಪಾಕಿಸ್ತಾನದಲ್ಲಿ ಈ ವ್ಯವಸ್ಥೆ ಇಲ್ಲ ರೀ, ಬಾಂಗ್ಲಾದಲ್ಲಿ ಈ ವ್ಯವಸ್ಥೆ ಇಲ್ಲ ರೀ. ಇವತ್ತು ಚುನಾವಣಾ ಆಯೋಗನ ಪ್ರಶ್ನೆ ಮಾಡೋದ್ರ ಮೂಲಕ ಇಡೀ ದೇಶದ ಒಂದು ವ್ಯವಸ್ಥೆಯನ್ನು ಉದ್ಧ್ವಸ್ತಗೊಳಿಸುವಂಥ ಕೆಲಸವನ್ನು, ಸಂವಿಧಾನಕ್ಕೆ ಅಪಮಾನ ಮಾಡುವಂಥ, ಅಪಚಾರ ಮಾಡುವಂಥ ಕೆಲಸವನ್ನು ರಾಹುಲ್ ಗಾಂಧಿ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಹಿಂದೇನಿದೆ? ಅವರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸೋದು ಭಾಳ ಅಗತ್ಯ ಇದೆ ಅಂತ ಅನ್ಸುತ್ತೆ ನಮಗೆ ಇವತ್ತು. ಹುಚ್ಚುತ್ತರ ಮಾತಾಡ್ತಾರಲ್ರಿ, ಹುಚ್ಚುತ್ತರ. ಯಾರು ಮತ ಕಳವು ಮಾಡಿರೋದ? ತಾಕತ್ತಿದ್ರ ಮಗನೇ ಕಂಪ್ಲೇಂಟ್ ಕೊಡು. ಎರಡು ಸರಿ ನಾವು ಕೇಳಿ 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 ಸಾಕು, ಮತ ಚೋರಿ, ಮತ ಚೋರಿ, ಮತ ಚೋರಿ. ಎಷ್ಟು ಜನ ರಾಜ್ಯದೊಳಗಡೆ ಕಾಂಗ್ರೆಸ್ಸಿಂದ ಗೆದ್ದಿರೋರು ಕಳ್ಳತನ ಮಾಡಿ ಗೆದ್ದಿದ್ದೀರಾ ನೀವು? ಆ ಮತದಾರಿಗೆ ಅಪಮಾನ ಮಾಡೋಕ್ಕೆ ಬದುಕಿರೋದು ನೀವು. ಕಾಂಗ್ರೆಸ್ಸಿಗೆ ಓಟ್ ಹಾಕಿರೋಂಥ ಮತದಾರಿಗೆ ಅಗೌರವ ಕಾಣ್ತೀರಾ ನೀವು?
ಎಲ್ಲೋ ಒಂದು ಕಡೆಗೆ ಇದನ್ನು ಗಂಭೀರವಾಗಿ ಇಡೀ ದೇಶದ ಜನ ಯೋಚನೆ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಗಂಭೀರವಾಗಿ ಚುನಾವಣಾ ಕಮಿಷನ್, ಚುನಾವಣೆ ಮಾಡಬೇಕಾದ್ರೆ ಚುನಾವಣಾ ಕಮಿಷನ್ನೇ. ನಿನಗೇನು ನಿನ್ನ ಮನ್ಸಿಗೆ ಬಂದಂಗೆ ಮಾತಾಡ್ಬೋದು, ವಾಕ್ ಸ್ವಾತಂತ್ರ್ಯ ಇದೆ ಅಂತೇಳಿ ಮನ್ಸಿಗೆ ಬಂದಾಗ ನಡ್ಕೊಂಡೆ ಕಪಾಳಕ್ಕೆ ಹೊಡಿತಾರೆ ಜನ ಅಷ್ಟೇ. ಅಂತ್ಯ ನಾಗರಿಕರು ಮಾಡ್ತಾರೆ, ಒಬ್ಬ ಮತದಾರರು ಮಾಡ್ತಾರೆ, BJP ಮಾಡಬೇಕಾಗಿಲ್ಲ ಅವರ ಅಂತ್ಯವನ್ನು. ಅದಕ್ಕೆ ಹೇಳಿದೆ, ಇವತ್ತು ಈ ದೇಶವನ್ನು ನಿರ್ನಾಮ ಮಾಡಕ್ಕೆ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ. ನಂಬಿಕೆ ಬುಡಮೇಲ್ ಮಾಡುವಂಥ ಕೆಲಸವನ್ನು ಮಾಡಕ್ಕೆ ಕೊಟ್ಟಿದ್ದಾರೆ. ಯಾವ ವಿದೇಶಕ್ಕೆ ಹೋದರೂ ಈ ದೇಶದ ಬಗ್ಗೆ ಮಾತಾಡೋದಿಲ್ಲ, ಗೌರವಯುತವಾಗಿ ನಡ್ಕೊಳ್ತಿದ್ದಾರೆ ಅವರು. ನಮ್ಮ ಸಿಸ್ಟಮ್ ಬಗ್ಗೆನೇ ಮಾತಾಡ್ತಾರೆ ಅವರು ಅಂತ ಹೇಳಿದ್ರೆ ಯಾಕಿರ್ಬೇಕು ಅವ್ರು ಈ ದೇಶದಲ್ಲಿ? ಹೋಗು ಮಗನೇ ಅಂತ ಹೇಳ್ಬೇಕು. ಹೇಳಿ ಹೋಣ.